ಎಲ್ಲರಿಗೂ ನಮಸ್ಕಾರ. ಟ್ರೆಂಡ್ ಟುಡೇ ವಿತ್ ಅನನ್ಯ ಗೋಪಿನಾಥ್ಗೆ ಸ್ವಾಗತ. ಇದೇನಪ್ಪ ಅನನ್ಯ ಗೋಪಿನಾಥ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಅಂತಿದ್ದವಳು trend today with Ananya Gopinath ಅಂತ ಹೇಳ್ತಿದ್ದೀನಿ ಅಂತ ಆಶ್ಚರ್ಯ ಪಡಬೇಡಿ. ಎರಡು ನಂದೇ ಅನನ್ಯ ಗೋಪಿನಾಥ್ ಯೂಟ್ಯೂಬ್ ಚಾನಲಲ್ಲಿ ಅಥವಾ ಅನನ್ಯ ಗೋಪಿನಾಥ್ ಇನ್ಸ್ಟಾ ಪೇಜಲ್ಲಿ ಟ್ರೆಂಡ್ ಟುಡೇ ವಿತ್ ಅನನ್ಯ ಗೋಪಿನಾಥ್ ಅನ್ನುವಂಥ ಒಂದು ವಿಭಿನ್ನ ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೀನಿ. ಅವತ್ತಿನ ಟ್ರೆಂಡ್ ನ್ಯೂಸ್ ಅಥವಾ ಟ್ರೆಂಡ್ ಅಪ್ಡೇಟ್ ಏನಿರುತ್ತೆ ಅದನ್ನ ಟಕ್ ಅಂತ ನಿಮಗೆಲ್ಲ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. So keep supporting. ಇದನ್ನ ಹೇಳ್ತಾ ಇವತ್ತಿನ ವಿಷಯ ಏನು ಅನ್ನೋದಕ್ಕೆ ಬರ್ತೀನಿ. ಆಬ್ವಿಯಸ್ಲಿ ನಾನು ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಬಿಗ್ ಬಾಸ್ ಬಗ್ಗೆ ಮಾತಾಡೋಣ ಅಂತ. Big boss Kannada season 12 ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಡೇ ಒನ್ ಇಂದಲೂ ಒಂದಲ್ಲ ಒಂದು ವಿವಾದವನ್ನ ಎದುರಿಸ್ತಾ ಇದೆ. ಜಾಲಿವುಡ್ ಆಯ್ತು, ಅಶ್ವಿನಿ ಗೌಡ ಅವರ ವಿವಾದ ಆಯ್ತು, ಅದಾದ್ಮೇಲೆ ಗಿಲ್ಲಿ ವಿರುದ್ಧ ದೂರು ದಾಖಲಾಯ್ತು, ರಕ್ಷಿತಾ ಶೆಟ್ಟಿ ಬಗ್ಗೆ ಅಂತೂ ಮಾತಾಡೋದೇ ಇಲ್ಲ. ಒಂದಲ್ಲ ಒಂದು ಪಾಪ ಅವರ ಸ್ಟೇಟ್ಮೆಂಟ್ ಎಲ್ಲೋ ಒಂದ್ ಕಡೆ ತಪ್ಪಾಗಿ ಕಾಣಿಸ್ತಾ ಇದೆ, ಹಾಗೆ ಅದು ಕೂಡ ಸಾಕಷ್ಟು ವಿವಾದಕ್ಕೆ ಗ್ರಾಸ ಆಗ್ತಾ ಇದೆ. ಇದಿಷ್ಟು ಮಧ್ಯ ಅಶ್ವಿನಿ ಜಾನ್ವಿ ಬಗ್ಗೆ ಮಾತನಾಡೋದಾದ್ರೆ ಅವ್ರಿಗೆ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಿಗ್ ಬಾಸೇ ನೇರವಾಗಿ ನಾಮಿನೇಟ್ ಮಾಡಿದ್ರು ಸ್ವಲ್ಪನೂ ನಾಚಿಕೆ ಇಲ್ಲ ಅಂತ ಅನ್ಸತ್ತೆ, ಮತ್ತದೇ ಮಾಡಿರುವಂತಹ ತಪ್ಪನ್ನ ಮಾಡ್ತಾ ಇದ್ದಾರೆ. ಸೊ ಈ ಬಗ್ಗೆ ನಾನು ಮಾತಾಡೋಣ ಅಂತ ಅನ್ನಿಸ್ತು. ಇನ್ನ ನಿನ್ನೆ ಎಪಿಸೋಡ್ ನಲ್ಲೂ ಕೂಡ ಎಲ್ಲರೂ ಸೋಫಾ ಮೇಲೆ ಕೂತಿರ್ತಾರೆ. ಇನ್ನ ಜಾನ್ವಿ ಹಾಗೂ ಅಶ್ವಿನಿ ಅವರು ಅವ್ರದೇ ಆದಂತಹ ಪ್ರಪಂಚದಲ್ಲಿರ್ತಾರೆ. ಪಿಸುಧ್ವನಿಯಲ್ಲಿ ಮಾತನಾಡಬಾರ್ದು ಅನ್ನೋದು ಬಿಗ್ ಬಾಸ್ ನಿಯಮ ಆಗಿರುತ್ತೆ. ಮತ್ತದೇ ನಿಯಮವನ್ನ ಉಲ್ಲಂಘನೆ ಮಾಡಿ ಮತ್ತಷ್ಟು ಬಿಗ್ ಬಾಸ್ ಕೋಪಕ್ಕೆ ಗ್ರಾಸ ಆಗಿದ್ದಾರೆ ಇವರಿಬ್ರು ಅಂತಾನೆ ಹೇಳ್ಬೋದು. ಆಲ್ರೆಡಿ ಹೋದ ವಾರ ಅಶ್ವಿನಿ ಗೌಡ ಮತ್ತೆ ಜಾನ್ವಿನ ಈ ಒಂದು ಕಾರಣದಿಂದಲೇ ನೇರವಾಗಿ ನಾಮಿನೇಟ್ ಮಾಡಿದ್ರು, ಮತ್ತದೇ ತಪ್ಪನ್ನ ಮಾಡಿ ಸಿಕ್ಕಾಕೊಂಡಿದ್ದಾರೆ. ಇದರಿಂದ ಬಿಗ್ ಬಾಸ್ ಕೂಡ ಸಾಕಷ್ಟು ಕೋಪಕ್ಕೊಳಗಾಗಿ ಅವ್ರಿಗೆ ಇರ್ಲಿ ಅನ್ನುವ ಟೋನಲ್ಲೇ ಗೊತ್ತಾಯ್ತು ಎಷ್ಟು ಅಸಮಾಧಾನ ಇದೆ ಬಿಗ್ ಬಾಸ್ಗೂ ಕೂಡ ಅಂತ. ಇನ್ನೊಂದು ಲಾಸ್ಟ್ ವೀಕ್ ಅಲ್ಲಿ ಸುದೀಪ್ ಅವರು ಕೂಡ ಅವರಿಬ್ರಿಗೆ ವಾರ್ನ್ ಮಾಡಿದ್ರು, ಈ ರೀತಿ ಎಲ್ಲ ಮತ್ತೆ ರಿಪೀಟ್ ಆಗ್ಬಾರ್ದು. ಬಟ್ ಆದ್ರೆ ಅದು ಕೂಡ ಅವ್ರಿಗೆ ತಲೆಗೆ ಹೋಗಿಲ್ಲ. ಮತ್ತೆ ಬೈತಾ ಇರ್ಬೇಕಾದ್ರೂ ನೀವೆಲ್ಲ ಎಪಿಸೋಡ್ಸ್ ಅಲ್ಲಿ ಅಬ್ಸರ್ವ್ ಮಾಡಿದೀರಾ ಅನ್ಸುತ್ತೆ, ನಗ್ತಾ ಕೂತಿರ್ತಾರೆ. ನಿಜಕ್ಕೂ ಅವ್ರಿಗೆ ಬೈತಾ ಇರೋದು ಸನ್ಮಾನ ಮಾಡ್ದಂಗಿದೆ ಅನ್ನೋ ಫೀಲ್ ಅಲ್ಲಿ ಏನಾದ್ರು ಇದ್ದಾರಾ? ಪ್ಲೀಸ್ ಕಮ್ ಬ್ಯಾಕ್ ಮೇಡಮ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅವರಿಬ್ರಿಗೂ. ಕಂಪ್ಲೀಟ್ ಆಗಿ ಏನಾಯ್ತು ನೋಡ್ಕೊಂಡ್ ಬನ್ನಿ. ಬಿಗ್ ಬಾಸ್ ಮನೆಯಲ್ಲಿ ಪದೇ ಪದೇ ನಿಯಮ ಮುರಿಯುವ ಸಾಹಸಕ್ಕೆ ಯಾರು ಹೋಗೋದಿಲ್ಲ. ಒಮ್ಮೆ ನಿಯಮ ಮುರಿದ ಬಳಿಕ ಬಿಗ್ ಬಾಸ್ನಿಂದ ಎಚ್ಚರಿಕೆ ಬಂದ್ರೆ ಎಚ್ಚೆತ್ಕೊಳ್ತಾರೆ. ಆದ್ರೆ ಅಶ್ವಿನಿ ಗೌಡ ಜಾನ್ವಿ ಆ ರೀತಿ ಅಲ್ಲ. ಅವರು ಪದೇ ಪದೇ ನಿಯಮ ಉಲ್ಲಂಘನೆ ಮಾಡಿದ್ದಾರೆ. ಅವರು ನಡೆದುಕೊಂಡ ರೀತಿಗೆ ಬಿಗ್ ಬಾಸ್ ಅಸಮಾಧಾನ ಹೊರಹಾಕಿದ್ದಾರೆ. ಅಶ್ವಿನಿ ಗೌಡ ಹಾಗೂ ಜಾನ್ವಿ ಅವರು ಬಿಗ್ ಬಾಸ್ನಲ್ಲಿ ಈ ವಾರ ನೇರವಾಗಿ ನಾಮಿನೇಟ್ ಆಗಿದ್ದಾರೆ. ಇದಕ್ಕೆ ಕಾರಣ ಅವರು ಮಾಡಿದ ತಪ್ಪು. ಈ ಮೊದಲು ಚೇಂಜಿಂಗ್ ರೂಮ್ನಲ್ಲಿ ಪಿಸುದನಿಯಲ್ಲಿ ಇವರು ಮಾತನಾಡ್ತಿದ್ರು. ಇದು ಸಾಕಷ್ಟು ಚರ್ಚೆ ಹುಟ್ಟು ಹಾಕಿತ್ತು. ಈ ಬಗ್ಗೆ ಸುದೀಪ್ ಅವರು ಕ್ಲಾಸ್ ಕೂಡ ತೆಗೆದುಕೊಂಡಿದ್ರು. ಆದ್ರೂ ಇವರು ಬದಲಾಗ್ಲಿಲ್ಲ. ಈ ವಾರದ ಎಪಿಸೋಡ್ ಮುಗಿತಾ ಇದ್ದಂತೆ ಮತ್ತೆ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಇದೇ ತಪ್ಪನ್ನ ರಿಪೀಟ್ ಮಾಡಿದ್ದಾರೆ. ಮತ್ತೆ ಪಿಸುಧ್ವನಿಯಲ್ಲಿ ಮಾತನಾಡಿದ್ದಾರೆ. ಇದರಿಂದ ಅಸಮಾಧಾನಗೊಂಡ ಬಿಗ್ ಬಾಸ್ ಇವರನ್ನ ನೇರವಾಗಿ ನಾಮಿನೇಟ್ ಮಾಡಿದ್ರು. ಆದ್ರೂ ಇವರು ಬುದ್ಧಿ ಕಲಿತಂತೆ ಇಲ್ಲ.
ಮತ್ತೊಂದು ಎಪಿಸೋಡ್ನಲ್ಲಿ ಇದೇ ರೀತಿ ಪಿಸುಧ್ವನಿಯಲ್ಲಿ ಮಾತನಾಡಿದ್ದಾರೆ. ಎಲ್ಲರೂ ಸೋಫಾ ಮೇಲೆ ಕುಳಿತಿರ್ತಾರೆ. ಈ ವೇಳೆ ಅಶ್ವಿನಿ ಹಾಗೂ ಜಾನ್ವಿ ಪಿಸುಧ್ವನಿಯಲ್ಲಿ ಮಾತನಾಡ್ತಿದ್ದಾರೆ. ಇದರಿಂದ ಬಿಗ್ ಬಾಸ್ ಸಿಟ್ಟಾಗಿದ್ದು, ಅಶ್ವಿನಿ ಜಾನ್ವಿ ನೇರವಾಗಿ ನಾಮಿನೇಟ್ ಆಗಲು ಕಾರಣ ಗೊತ್ತಿದೆ ಅಲ್ವೇ? ಗೊತ್ತಿದ್ದು ಪದೇ ಪದೇ ಪಿಸುಧ್ವನಿಯಲ್ಲಿ ಮಾತನಾಡೋದು ಎಷ್ಟು ಸರಿ ಎಂದು ಬಿಗ್ ಬಾಸ್ ಪ್ರಶ್ನೆ ಮಾಡಿದ್ದಾರೆ. ಈ ವೇಳೆ ಇಬ್ಬರು ಕ್ಷಮೆ ಕೇಳಿದ್ದಾರೆ. ಈ ವೇಳೆ ಬಿಗ್ ಬಾಸ್ ಇರಲಿ ಎಂದು ಬೇರೆಯದ್ದೇ ಟೋನ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ. ಅವರ ಧ್ವನಿಯಲ್ಲಿ ಅಸಮಾಧಾನ ಸ್ಪಷ್ಟವಾಗಿ ಕಾಣ್ತಿತ್ತು. ನೇರ ನಾಮಿನೇಷನ್ ಅಂತಹ ದೊಡ್ಡ ಶಿಕ್ಷೆ ಕೊಟ್ಟರು ಅವರು ಬದಲಾಗಲಿಲ್ಲ ಎಂದರೆ ಇನ್ನೇನು ಮಾಡಲು ಸಾಧ್ಯ ಎಂದು ಬಿಗ್ ಬಾಸ್ಗೆ ಬಹುಶಃ ಅನ್ಸಿರ್ಬೇಕು ಎಂದು ಅನೇಕರು ಅಭಿಪ್ರಾಯ ಪಟ್ಟಿದ್ದಾರೆ.